ಏನಂತ ಹೇಳಿದ್ರಿ ಸ್ಟೇಟ್ಮೆಂಟ್ ಅಲ್ಲಿ, ಹೆಣ್ಮಕ್ಳೆಲ್ಲ ದಾರಿ ತಪ್ಪೋಗಾರ ಅಂತ. ನಾವು ಇನ್ನೊಂದ್ಸರಿ ಆ ಮಾತಾಡಬಾರ್ದು ನೀವು ಶ್ರುತಿ ಅವರೇ ಅಂತ ಹೇಳಕ್ ನಾನು ಇಷ್ಟಪಡಲ್ಲ, ಶ್ರುತಿ ಅಂತಾನೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ನೀವು ಹೇಳಿರೋದು ನಾವು ರಾಜ್ಯದ ಹೆಣ್ಮಕ್ಳು, ಬಡ ಕುಟುಂಬದ ಹೆಣ್ಮಕ್ಳು, ಆ, ತುಂಬಾ ಏಜ್ ಆಗಿರೋರು ಇರ್ತಾರೆ, ಪಾಪ ದೇವಸ್ಥಾನ ನೋಡೋರು ಇರ್ತಾರೆ, ಫ್ರೀಯಾಗಿ ಕೊಡ್ತಾರ ಅಂತಂದ್ರೆ ಯಾರಿಗ ಆಸೆ ಇಲ್ಲ ರೀ. ಅಂದ್ರೆ ಎಲ್ಲ ಆಸೆ ಪಟ್ಕೊಂಡ್ ಹೋಗಲ್ಲ ಕಣ್ರಿ. ಯಾವ್ದೋ ಒಂದು ನಾವು ಓಟ್ ಹಾಕಿರ್ತೀವಿ ಅಥವಾ ಇನ್ನೇನೋ ಒಂದು ಹೆಲ್ಪ್ ಮಾಡಿರ್ತಾರೆ ರಾಜಕಾರಣಿಗಳು, ಯಾರಾಗ್ಲಿ ರೀ, ಬಿಜೆಪಿ ಅವರಾಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು. ನಾನು ಕಾಂಗ್ರೆಸ್ ಪಕ್ಷ ಆಗ್ಲಿ, ಜೆಡಿಎಸ್ ಪಕ್ಷ ಆಗ್ಲಿ, ಬಿಜೆಪಿ ಪಕ್ಷ ಆಗ್ಲಿ ನಾನು ಹೆಸರು ತಗೊಳಲ್ಲ. ರಾಜ್ಯದಲ್ಲಿ ಯಾರ್ ಗೆದ್ರೇನು ನಮ್ಮ ಬಡವರಿಗೆ ಹೆಲ್ಪ್ ಮಾಡೋ ಅಂತ ಇದಿರ್ಬೇಕು. ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಯಾರು ಸಿದ್ದರಾಮಯ್ಯನವರು ಫ್ರೀ ಬಸ್ ಕೊಟ್ಟಿದ್ದಾರೆ ಉಚಿತವಾಗಿ, ಕೊಡ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ. ನೀವು ರಾಜ್ಯ ಜನಕ್ಕೆ ಏನಂತ ಹೇಳಿದ್ದೀರಾ, ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟಾರ ಅಂತ. ಯಾವತ್ತೂ ಹಂಗ ಅನ್ಬಾರ್ದು. ರಾಜ್ಯದ ಹೆಣ್ಮಕ್ಳು ಪಾಪ ನಿಮ್ಮಂಗೆ ಮುಖಕ್ ಬಣ್ಣ ಹಾಕೊಂಡ್ ಡಬಲ್ಗೆ ಮಾಡಲ್ಲ ಕಣ್ರಿ. ನೀವು ನಮ್ಮ ಊರಿನ ಪಕ್ಕದ ಹೆಣ್ಮಗ್ಳು, ನೀನು ಬಂಡಳ್ಳಿ ಒಳಗೆ ಬಂಡಳ್ಳಿಯವ್ರಿಗೆ ನೀವು ಮದುವೆ ಆಗಿದ್ದವ್ರು ಮಹೇಂದ್ರ ಅವ್ರಿಗೆ, ಅವ್ರಿಗೆ ನೀವು ಮೋಸ ಮಾಡ್ಬಿಟ್ಟು ದಾರಿ ತಪ್ಪು ಬಸ್ ಹತ್ತಿ ನೀವೆಲ್ಲ ಎಳಿಕೊಬಿಟ್ಟಿದ್ದೀರಾ. ಫಸ್ಟ್ ನೋಡಿ, ಹುಚ್ಚು ತರ ಮಾತಾಡಬಾರ್ದು. ನಮ್ಮ ಸಿದ್ದರಾಮಯ್ಯ ಕೊಟ್ಟಂತ ಭಾಗ್ಯಗಳನ್ನ ತಡ್ಕಳ್ಲಾರ್ದೆ ಹುಚ್ಚುಚ್ಚರಾಗಿ ನೀವು ಎತ್ತೆತ್ತಾಗ ಮಾತಾಡ್ತೀರಲ್ರಿ, ನೀಟಾಗಿ ಮಾತಾಡ್ರಿ. ಸಿದ್ದರಾಮಯ್ಯ ಕೊಟ್ಟಂತ ಕೊಡುಗೆಗಳು ಸಾಮಾನ್ಯನಾ? ಯಾವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಆಗ್ಲಿ, ಕೊಡುಗೆ ಕೊಟ್ಟಂತವ್ರ ಬಗ್ಗೆನಾಗ್ಲಿ ನೀವೇ ಕೊಟ್ಟಿರಿ, ನಾನೇ ಹೊಗಳ್ತಾ ಇದ್ದಿ. ಬಿಜೆಪಿ ಪಕ್ಷದವ್ರೇನಾರ ಕೊಟ್ಟಿರ, ಹೌದಪ್ಪ ನಮ್ಮ ಮೋದಿಜಿ ಅವರು ಇಂಥದೆಲ್ಲ ಕೊಟ್ಟಿದ್ದಾರೆ, ನಾವ್ ಹೆಂಗ್ ಮಾತಾಡ್ಬೋದು ಅಂತ ಕೇಳ್ತೇನೆ, ಹೇಳ್ಬೋದಾಯ್ತು. ನೀವೇನು ಕೊಟ್ಟಿಲ್ವಲ್ಲ, ಸರಿ ನೀವೇ ನಿಂತ್ಕ ಮಾತಾಡಿ ಇವಾಗ ಶ್ರುತಿ ಅವರೇ, ನೀವೇನ್ ಕೊಟ್ಟಿದ್ದಾರೆ ನಿಮ್ ಪಕ್ಷದಿಂದ, ಏನೇನ್ ಭಾಗ್ಯ ಇದೆ ಅದ್ ಹೇಳ್ಬಿಡಿ, ನಾನು ಮಾತಾಡೋದಿಲ್ಲ. ಯಾಕಪ್ಪ ಹೆಣ್ಮಕ್ಳು ಪದೇ ಪದೇ ಮಾತಾಡ್ತಲ್ಲ? ನಮ್ಮ ರಾಜ್ಯದ ಹೆಣ್ಮಕ್ಳಾಗಿರ್ಬೋದು, ಇಡೀ ಕರ್ನಾಟಕದಂತ ಆಗಿರ್ಬೋದು, ರಾಜ್ಯದಂತ ಆಗಿರ್ಬೋದು, ಬಡ ಮಕ್ಕಳು ಬಡ ಕುಟುಂಬ ಬಸ್ತಾಗಿದ್ದಾರೆ. ಯಾಕಂದ್ರೆ ಅವ್ರನ್ನ ನಾವು ಮಾಡಬಾರ್ದು. ಮಕ್ಳು ಪಾಪ ಅಮ್ಮನ್ ನೋಡೋರು ಇರ್ತಾರೆ, ಗಂಡ ನೋಡೋರು ಇರ್ತಾರೆ, ಮಕ್ಕಳನ್ನ ಸ್ಕೂಲ್ ಕರ್ಕೋದ್ರು, ಫ್ಯಾಕ್ಟ್ರಿ ಅಂತಾರು ಅಲ್ರಿ. ನೀವ್ ಅಂತೀರಲ್ರಿ ನಮ್ಮ ಸಿದ್ದರಾಮಯ್ಯನ ಉಚಿತ ಭಾಗ್ಯ ಕೊಟ್ಟು ಎಲ್ಲೆಲ್ಲೂ ಎಳಿಕಂದ್ರು ಅಂತೀರ್ರಿ. ಉಚಿತ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಅಲ್ಲ ಕಣ್ರಿ, ಇಡೀ ದೇಶದಲ್ಲಿ ನಮ್ಮ ಇಂದಿರಾ ಗಾಂಧಿ ಅವರು ಪಾಪ ತನ್ನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು. ಸೋನಿಯಾ ಗಾಂಧಿ ಮೇಡಮ್ ಅವರು ಅವ್ರ ಗಂಡನ ಪ್ರಾಣನೇ ತ್ಯಾಗ ಮಾಡ್ಬಿಟ್ರು. ಇಂಥ ತ್ಯಾಗಮಯ ಸರ್ಕಾರ ಅಂದ್ರೆ ಎಪ್ಪತ್ತು ವರ್ಷದಿಂದ ಇದೆ ಏನಲು ನಮ್ಮ ಕಾಂಗ್ರೆಸ್ ಪಕ್ಷ. ಎಪ್ಪತ್ತೊಂದು ಎಪ್ಪತ್ತು ವರ್ಷದಿಂದ ಸಾಯ್ದವಂತದ್ದ ಜನ ಇವಾಗ ಸತ್ತೋಗ್ಬಿಟ್ಟಾರ. ನೀವ್ ಹೇಳ್ತೀರಲ್ರ ನಮ್ಮ ಬಿಜೆಪಿ ಪಕ್ಷ ಬರ್ತೈತೆ, ಮೋದಿಜಿ ಎಷ್ಟು ವರ್ಷದಿಂದ ಬಂದ್ರು? ಬರೀ ಹತ್ತು ವರ್ಷ, ಕೇವಲ ಹತ್ತು ವರ್ಷ. ಹತ್ತು ವರ್ಷದಿಂದ ಬಂದ ಭಾಗ್ಯಗಳೇನು? ನೀವು ಎಲ್ಲದಕ್ಕೂ ಬೆಲೆ ಏರ್ಸ್ಬಿಡ್ರಿ. ಒಂದ ಎರಡ ರೀ. ನಮ್ಮ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಕ್ಯಾಂಟೀನ್ ತೆಗಿತ್ತು, ಆ ಉಳುವರ್ಗೆ ಉಳುವರ್ಗೆ ಒಡೆಯ ಅಂತ ಬಂತು, ಮತ್ತೆ ಅನ್ನ ಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯ, ಆ ಬಟ್ ಭಾಗ್ಯದ ಸರದಾರ, ಇಂಥದ್ನೆಲ್ಲ ನಮ್ಮ ಸಿದ್ದರಾಮಯ್ಯನವರು ಮಾಡಿಂತ ಒಂದ ಇದ್ರಲ್ಲಿ ನೀವು ಶ್ರುತಿ ಅವರೇ ಈ ತರ ಎಲ್ಲ ನೀವ್ ಹೇಳೋ ಸರಿನಾ ರೀ? ಕಾಂಗ್ರೆಸ್ ಪಕ್ಷ ಬಂದು ನೋಡ್ರಿ ಎಷ್ಟೆಷ್ಟೆಲ್ಲ ಲಾಭಗಳಾಗಿದೆ ಬಡವ್ರಿಗ ಅಂತಂದ್ರ ಹೇಳ ತೀರುದು. ಇವತ್ತು ಇಂದಿರಾ ಗಾಂಧಿ ಕ್ಯಾಂಟೀನ್ ತೆಗೆದು ಇಡೀ ಹಾಸ್ಪಿಟಲ್ ಇರೋ ಜನ ಒಂದೊತ್ತು ಊಟ ಎಷ್ಟು ಸ್ವಚ್ಛವಾಗಿ ಮಾಡ್ತಾರೆ ಅಡ್ಗನ, ಊಟ ನೀಗ್ಸಿದಾರ್ರಿ, ಬಡವ್ರು ಹೊಟ್ಟೆ ತುಂಬಿಸಿದ್ದಾರೆ. ಆ ಒಂದು ಮನೆಗೆ ಸಿದ್ದರಾಮಯ್ಯ ಒಂದೇ ಮನೆ ಅಂದ್ರೆ ಒಂದೇ ಮನೆ ಕರ್ನಾಟಕದಲ್ಲಿ ಅವ್ರು ಎಲ್ಲಿ ಗೆದ್ರು ಅಲ್ಲೆಲ್ಲ ಮನೆಗೆ ಒಂದು ಮನೆಗೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಅಕೌಂಟ್ಗೆ. ಮತ್ತೆ ಅದೇ ಮನೆ ಕರೆಂಟ್ ಕೊಟ್ಟಿದ್ದಾರೆ, ಅದೇ ಮನೆಗೆ ಯಾರು ವಿದ್ಯಾಭ್ಯಾಸ ಮಾಡಿ ಪಾಪ ಕುಂದಿದ್ದಾರೆ ಪಾಪ ಗಂಡ್ ಮಕ್ಳು, ಅವ್ರಿಗೊಂದ್ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ. ಅಕ್ಕಿ ಕೊಟ್ಟು ಎಲ್ಲ ಸೇರಿಲ್ಲ ಅಂದವ್ರಿಗೆ ಇನ್ನೂರ ಐವತ್ತು ರೂಪಾಯಿ ಅಂದ್ರೆ ಎಲ್ಲ ಒಟ್ಟು ಒಂಬತ್ ಸಾವಿರ ರೂಪಾಯಿ ಆಯ್ತು. ಇವತ್ತು ಬರಗಾಲ ಬಂದಿದೆ, ಒಂಬತ್ ಸಾವಿರ ರೂಪಾಯಿ ಕೊಟ್ಟಿದ್ದ ಪುಣ್ಯಾತ್ಮ ಹೊಟ್ಟೆ ತುಂಬ ಊಟ ಮಾಡಿ ಅಂತ. ಇವತ್ತೊಂದು ರಾಜಕಾರಣಿ ಹೆಂಗಾಗದ್ ಹೇಳಿ? ನಾ ಹೇಳಕ್ಕೆ ಆಗಲ್ಲ. ಅಷ್ಟು ಅಸಹ್ಯವಾಗಿ ನಿಮ್ಮ ಬಿಜೆಪಿ ಪಕ್ಷದಲ್ಲಾಗಿರ್ಬೋದು, ಜೆಡಿಎಸ್ ಪಕ್ಷದಲ್ಲಾಗಿ ದೇಶ ಕರ್ಕೊ ಉರಿತಾ ಅದ. ನಾವ್ ಹೇಳಕ್ ಆಗದೇನ್ರಿ ಅದನ್ನೆಲ್ಲ? ಹೆಂಗೋ ನಮ್ ಸಿದ್ದರಾಮಯ್ಯ ಭಾಗ್ಯಗಳು ಕೊಟ್ಬಿಟ್ಟು ತಣ್ಣು ಕೂತನ ಒಟ್ಟ ತಣ್ಣು ಮಡಿಕೊಂಡು. ಯಾವತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ಸುತರವ್ರಿ ಶ್ರುತಿ ಅವ್ರಿಗೆ ಎಚ್ಚರಿಕೆ ಇರ್ಲಿ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ನಿಮ್ ತರ ಹುಚ್ಚುಚ್ಚರಾಗಿ ಹುಚ್ಚನಾಯಿ ತರ ಆಡಿ ಕೆನ್ನೆ ಗಿಂಡಿಸ್ಕೊಳ್ಳಲ್ಲ ಕಣ್ರಿ ರೋಡ್ ರೋಡಲ್ಲಿ. ಫಸ್ಟ್ ತಿಳ್ಕೊಳ್ಳಿ ಶ್ರುತಿ ಅವರೇ, ಫಸ್ಟ್ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾರ ನಾಲ್ಗ ಬಿಗಿಡ್ಕ ಮಾತಾಡಿ. ಯಾವತ್ತಿದ್ರು ಹೆಣ್ಮಕ್ಳು ದೇವ್ರ ಸಮಾನ ಆಯ್ತಾ? ಯಾವತ್ತು ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ತೀವಿ ಅಲ್ಲಿ ದೇವ್ರ ಸ್ಥಾಪನೆ ಆಗುತ್ತೆ ಅಂತ ಹೇಳ್ತಾರ. ನಿಮ್ಮಂತ ನಮ್ಗೆ ಹೇಳಕ್ ಅಸಹ್ಯ ನಿಮ್ಮ ಮಾತುಗಳ ಆಯ್ತಾ?
ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.
ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ. ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗ್ ಗೊತ್ತಿರ್ತ, ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವ ಯುವತಿಯರು ಇರ್ತಾರ, ಅರೇದನ್ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನು. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ಬ- ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನಗ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮಗ್ ಬಡ ಬಡವ್ರದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ.